ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಕೆಲವು ದಿನಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನ ತಲುಪಿದೆ. ಬಂಗಾರದ ಬೆಲೆ ದಿನದಿಂದ ದಿನಕ್ಕೆ ಗಗನಕ್ಕೆ ಏರ್ತಾ ಇದೆ. ಚಿನ್ನದ ಬೆಲೆ ಏರಿಕೆಯಿಂದಾಗಿ ಇದೀಗ ಜನರು ಚಿಂತಾಕ್ರಾಂತರಾಗ್ತಾ ಇದ್ದಾರೆ. ಯಾಕಂತಂದ್ರೆ ಮದುವೆಗಳಲ್ಲಿ, ಸಮಾರಂಭಗಳಿಗೆ, ಹಾಗೆ ಅದರಲ್ಲೂ ಕೂಡ ಹೆಚ್ಚಾಗಿ ಮದುವೆ ನಾಮಕರಣದಂತ ಸಂದರ್ಭದಲ್ಲಿ ಚಿನ್ನದ ಖರೀದಿ ಬಹಳಷ್ಟು ಮಟ್ಟಿಗೆ ನಡೆಯುತ್ತೆ. ಅಂತಹದ್ರಲ್ಲಿ ಬಡವರಿಗೆ ಇದೀಗ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇರೋದ್ರಿಂದ ಬಹಳಾನೇ ಪರಿಣಾಮ ಆಗಿದೆ ಅಂತಾನೆ ಹೇಳ್ಬೋದು. ಕೈಯಲ್ಲಿ ಹಣವಿದ್ದಂತ ಸಂದರ್ಭದಲ್ಲಿ ಚಿನ್ನದ ಮೇಲೆ ಹೂಡಿಕೆ ಮಾಡೋದು ಭಾರತೀಯರಲ್ಲಿ ಸಾಮಾನ್ಯ ಆಗಿರುತ್ತೆ. ಯಾಕಂತಂದ್ರೆ ನಮ್ಮ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಅದು ಭೂಮಿಯ ಮೇಲೆ, ಅಂದ್ರೆ ಸೈಟ್ ತಗೊಳ್ಳೋದಾಗಿರ್ಬೋದು ಅಥವಾ ಚಿನ್ನ ಖರೀದಿ ಮೇಲೆ. ಸೈಟ್ ತಗೊಳ್ಳೋದಕ್ಕೆ ಬಹಳನೇ ಕಷ್ಟ. ಯಾಕೆ ಅಂತಂದ್ರೆ ಬೆಂಗಳೂರಿನಲ್ಲಿ ಇದೀಗ ಭೂಮಿಯ ಬೆಲೆ ಬಹಳನೇ ತ್ವರಿತಗತಿಯಲ್ಲಿ ಬೆಳೆದಿರುವಂತ ಕಾರಣ ಜಾಸ್ತಿ ಆಗಿದೆ. ಆದ್ರೆ ಚಿನ್ನದ ಮೇಲೆ ಅಷ್ಟೋ ಇಷ್ಟೋ ಇನ್ಫ್ ಏನು ಕಾನ್ಫಿಡೆಂಟ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ ಮಾಡೋದಕ್ಕೆ ಹೋಗೋದು ಅಂತಂದ್ರೆ ಇದೀಗ ಮತ್ತೆ ಚಿನ್ನದ ಬೆಲೆಯು ಕೂಡ ಗಗನಕ್ಕೆ ಏರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿನಲ್ಲಿ ಚಿನ್ನದ ಬೆಲೆ ಬರೋಬ್ಬರಿ ಎಂಟು ಸಾವಿರ ಗಡಿಯನ್ನ ತಲುಪಿದೆ. ಇದರ ಮೂಲಕ ಇಷ್ಟು ವರ್ಷಗಳಲ್ಲಿ ಸಾರ್ವಕಾಲಿಕ ದಾಖಲೆಯನ್ನ ಚಿನ್ನ ಮಾಡಿದೆ. ಇದು ಕಲಿಯುಗ ಅಲ್ಲ, ಸುವರ್ಣ ಯುಗ ಅಂತಾನೆ ಹೇಳ್ಬೋದು. ಚಿನ್ನಕ್ಕೆ ಬಹಳಷ್ಟು ಗರಿಷ್ಠ ಮಟ್ಟವನ್ನ ತಲುಪಿದೆ ಅಂತ. ಹಾಗಾದ್ರೆ ಹಿಂದೆ ಅಂದ್ರೆ ಸ್ವಾತಂತ್ರ್ಯ ಬಂದ ನಂತರ ಚಿನ್ನದ ಬೆಲೆಯಲ್ಲಿ ಆದಂತಹ ವೈಪರೀತ್ಯಗಳು ಏನು? ದಶಕಗಳ ಹಿಂದೆ ಚಿನ್ನದಲ್ಲಿ ಇದ್ದಂತಹ ಬೆಲೆ ಯಾವುದು? ಯಾಕೆ ಚಿನ್ನ ಕೊಳ್ಳೋದಕ್ಕೆ ಜನ ಈ ರೀತಿ ಮುಗಿ ಬೀಳ್ತಾ ಇದ್ದಾರೆ? ಚಿನ್ನದ ಬೆಲೆ ಏರ್ತಾನೆ ಹೋಗುತ್ತಾ? ಈ ಬೆಲೆ ಇಳಿಯೋದಿಲ್ವಾ? ಸಾಕಷ್ಟು ಪ್ರಶ್ನೆಗಳಿಗೆ ನಾವು ಈ ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತೀವಿ. ಕಂಪ್ಲೀಟ್ ಡೀಟೇಲ್ ಆಗಿ ನಿಮಗೆ ಈ ಒಂದು ವಿಡಿಯೋನ ನೋಡಿದ್ರೆ ನಿಮಗೆ ಚಿನ್ನದ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಸಾರ್ವಕಾಲಿಕ ದಾಖಲೆ ಅಂತ ಹೇಳಿದ್ರ ಹಿನ್ನೆಲೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಹತ್ತು ಗ್ರಾಂ ಚಿನ್ನಕ್ಕೆ ಕೇವಲ ಅರವತ್ತ್ ಮೂರು ರೂಪಾಯಿ ಮಾತ್ರ ಇತ್ತು. ಇದೀಗ ಒಂದು ಗ್ರಾಂ ಬೆಳ್ಳಿ ಸಹ ಬರಲ್ಲ ಅರವತ್ತ್ ಮೂರು ರೂಪಾಯಿಗೆ. ಆದ್ರೆ ಚಿನ್ನದ ಬೆಲೆ ಅರವತ್ತ್ ಮೂರು ರೂಪಾಯಿಗೆ ಹತ್ತು ಗ್ರಾಂ ಬರ್ತಿದ್ದಂತ ಕಾಲ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿ. ಇದೀಗ ನಾವು ಎಂಬತ್ತು ವರ್ಷಗಳನ್ನ ಕಳೆದಿದ್ದೇವೆ. ಆದ್ರೆ ಚಿನ್ನದ ಬೆಲೆ ಯಾವ ರೀತಿ ಬೆಲೆಯನ್ನ ಕಂಡಿದೆ ಅಂದ್ರೆ ಹತ್ತು ಗ್ರಾಂ ಚಿನ್ನ ಇದೀಗ ಎಂಬತ್ತು ಸಾವಿರದ ಗಡಿಯನ್ನ ದಾಟಿದೆ. ಅದು ಕೂಡ ನಾವು ಮಾತನಾಡ್ತಾ ಇರುವಂತಹದ್ದು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಗಟ್ಟಿಯ ವಿಷಯಕ್ಕೆ. ಚಿನ್ನದ ಆರ್ನಮೆಂಟ್ಸ್ ಮಾಡ್ಕೊಳ್ಬೇಕು ಅಂದ್ರೆ ಅಂದ್ರೆ ಚಿನ್ನಾಭರಣಗಳನ್ನ, ಒಡವೆಗಳನ್ನ ಮಾಡಿಸ್ಕೋಬೇಕು ಅಂತಂದ್ರೆ ಬರೋಬ್ಬರಿ ಒಂದು ಲಕ್ಷ ರೂಪಾಯಿ ಹತ್ತು ಗ್ರಾಮ್ಗೆ ಆಗುತ್ತೆ. ಚಿನ್ನದ ಮೇಲಿನ ವೇಸ್ಟೇಜ್ ಆಗಿರ್ಬೋದು ಅಥವಾ ಮೆಜುರಿ ಆಗಿರ್ಬೋದು ಅಥವಾ ಟ್ಯಾಕ್ಸ್ ಎಲ್ಲವನ್ನು ಕೂಡ ಸೇರಿದ್ರೆ ಒಂದು ಲಕ್ಷ ರೂಪಾಯಿಯ ಗಡಿಯನ್ನ ದಾಟ್ತಾ ಇದೆ ಚಿನ್ನ.
ಯಾಕೆ ಈ ಮಟ್ಟಿಗಿನ ಬದಲಾವಣೆ ಚಿನ್ನದಲ್ಲಿ ಆಯ್ತು? ದಶಕಗಳಿಂದ ಚಿನ್ನದ ಬೆಲೆಯಲ್ಲಿ ಯಾಕೆ ಈ ಮಟ್ಟದ ಏರಿಕೆ ಕಾಣ್ತಾ ಇದೆ ಅನ್ನೋದ್ರೆ ಕಾರಣ ಭೂಮಿಯಲ್ಲಿ ಚಿನ್ನದ ನಿಕ್ಷೇಪಗಳು ಕಡಿಮೆ ಆಗ್ತಾ ಇದೆ. ಸತತ ಎಂಬತ್ತು ವರ್ಷಗಳಿಂದ ಅಂದ್ರೆ ಎಂಟು ದಶಕಗಳಿಂದ ನಾವು ಭೂಮಿಯಿಂದ ಹೊರತೆಗೆದಿರುವಂತಹ ಚಿನ್ನ, ಒಟ್ಟು ಚಿನ್ನ ಎಷ್ಟು ಅಂತಂದ್ರೆ ಭೂಮಿಯಲ್ಲಿರುವಂತಹ ಸುಮಾರು ತೊಂಬತ್ತೆರಡು ಪರ್ಸೆಂಟ್ ಅಷ್ಟು ಚಿನ್ನವನ್ನ ಈಗಾಗಲೇ ನಾವು ಭೂಮಿ ಮೇಲ್ಗೆ ತಂದಿದ್ದಾಗಿದೆ. ಕೇವಲ ಕೇವಲ ಎಂಟು ಪರ್ಸೆಂಟ್ ಚಿನ್ನ ಅಷ್ಟೇ ಭೂಮಿಯ ಒಳಗಡೆ ಇದೆ. ಅದು ಕೂಡ ಇನ್ನ ಕೆಲವೇ ಕೆಲವು ವರ್ಷಗಳಲ್ಲಿ, ಇನ್ನ ಮೂವತ್ತು ವರ್ಷಗಳಲ್ಲಿ ಆ ಚಿನ್ನವೂ ಕೂಡ ಕಂಪ್ಲೀಟ್ ಆಗಿ ಖಾಲಿಯಾಗೋಗುತ್ತೆ. ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಇನ್ನ ಯಾವ ಮಟ್ಟಕ್ಕೆ ಏರುತ್ತೆ ಅಂತ ಹೇಳಿ ಹೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಜನರು ಈ ಒಂದು ಚಿನ್ನದ ಮೇಲೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ನ ಮಾಡ್ತಾ ಇದ್ದಾರೆ. ಆದಷ್ಟು ಚಿನ್ನವನ್ನ ಒಡವೆ ರೂಪದಲ್ಲಿ ಇಟ್ಕೊಳ್ತಾ ಇದ್ದಾರೆ. ಅದರಿಂದಾಗಿ ಚಿನ್ನದ ಬೆಲೆ ಈ ಮಟ್ಟಿಗೆ ಏರ್ತಾ ಇದೆ. ಹಾಗೆ ಮಾರ್ಕೆಟ್ ನಲ್ಲಿ ಚಿನ್ನಕ್ಕೆ ಸಪ್ಲೈ ಕಡಿಮೆ ಇದೆ, ಬಟ್ ಡಿಮ್ಯಾಂಡ್ ತುಂಬಾನೇ ಜಾಸ್ತಿ ಇದೆ. ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಪೂರೈಕೆ ಕಡಿಮೆ ಇದ್ದು ಅದಕ್ಕೆ ಬೇಡಿಕೆ ಜಾಸ್ತಿ ಇದ್ದಾಗ ಈ ರೀತಿ ವಸ್ತುವಿನ ಮೇಲಿನ ಬೆಲೆ ಜಾಸ್ತಿ ಆಗುತ್ತೆ. ಇದು ಆರ್ಥಿಕ ವ್ಯವಸ್ಥೆಯ ನಿಯಮ ಆಗಿರುತ್ತೆ. ಮಾರ್ಕೆಟ್ ನಲ್ಲಿ ಡಿಮ್ಯಾಂಡ್ ಜಾಸ್ತಿ ಆದಾಗ ಸಪ್ಲೈ ಜಾಸ್ತಿ ಆಗಬೇಕು. ಸಪ್ಲೈ ಕಡಿಮೆ ಇದ್ದು ಡಿಮ್ಯಾಂಡ್ ಹೆಚ್ಚಾದಾಗ ಈ ರೀತಿಯಾದಂತಹ ಅತಿಯಾದ ಬೆಲೆ ಏರಿಕೆಯನ್ನ ನಾವು ನೋಡಬಹುದು. ಉದಾಹರಣೆಗೆ ನಾವು ಈರುಳ್ಳಿಯನ್ನು ಟೊಮೆಟೊವನ್ನು ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಬೇಡಿಕೆ ಜಾಸ್ತಿ ಇರುತ್ತೆ, ಅದರಲ್ಲಿ ಪೂರೈಕೆ ಕಮ್ಮಿ ಇರುತ್ತೆ. ಅವಾಗ ಅದರ ರೇಟು ಆಟೋಮ್ಯಾಟಿಕಲಿ ಜಾಸ್ತಿ ಆಗುತ್ತೆ. ಈಗ ಸದ್ಯಕ್ಕೆ ಚಿನ್ನದ ಪರಿಸ್ಥಿತಿಯು ಕೂಡ ಹಾಗೆ ಇದೆ. ಮುಂದಿನ ದಿನಗಳಲ್ಲಿ ಈ ಚಿನ್ನದ ಬೆಲೆ ಕಡಿಮೆ ಆಗುತ್ತಾ ಅನ್ನೋದನ್ನ ನೋಡೋದಾದ್ರೆ ಖಂಡಿತವಾಗಿಯೂ ಕೂಡ ಚಿನ್ನದ ಬೆಲೆ ಎಲ್ಲಷ್ಟು ಕೂಡ ಕಡಿಮೆ ಆಗಲ್ಲ. ಯಾಕೆ ಅಂತಂದ್ರೆ ಆರ್ಥಿಕ ತಜ್ಞರ ಪ್ರಕಾರ ಚಿನ್ನದ ನಿಕ್ಷೇಪಗಳು ಅಥವಾ ಚಿನ್ನದ ಅದಿರಿನ ನಿಕ್ಷೇಪಗಳು ಭೂಮಿಯ ಒಡಲೊಳಗೆ ಖಾಲಿ ಆಗ್ತಾ ಬರ್ತಾ ಇದೆ. ಆದ್ರಿಂದಾಗಿ ನಾವು ಏನೀಗ ಚಿನ್ನಾಭರಣಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ, ಮ್ಯಾಕ್ಸಿಮಮ್ ರಿಸರ್ವ್ಸ್ ನ ಇಟ್ಟಿದ್ದಾರೆ. ಮುಂದೆ ಎಂದಿಗೂ ಕೂಡ ಈ ಚಿನ್ನದಲ್ಲಿ ಆ ಕಡಿಮೆ ಆಗುವಂತಹ ಮಾತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಹಿಂದೆ ಚಿನ್ನದ ಬೆಲೆ ಎಷ್ಟಿತ್ತು ಅಂತ ನಿಮ್ಗೇನಾದ್ರೂ ತಿಳಿದ್ರೆ ನೀವು ನಿಜಕ್ಕೂ ಕೂಡ ಆಶ್ಚರ್ಯವನ್ನ ಪಡ್ತಿರ್ತೀರಾ. ನೀವು ಆ ಸಮಯದಲ್ಲಿ ಈ ಬೆಲೆಯನ್ನ ಓದಿದ್ರೆ ಅಥವಾ ಯಾವ್ದಾದ್ರು ಯಾರ ಬಗ್ಗೆ ಏನಾದ್ರೂ ತಿಳ್ಕೊಂಡಿದ್ರೆ ಅಥವಾ ನಿಮ್ಮ ಪೇರೆಂಟ್ಸ್ ಅಥವಾ ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಇದ್ದು ಅವರು ಈ ಒಂದು ಚಿನ್ನದ ಬೆಲೆಯಲ್ಲಿ ಏನಾದ್ರೂ ಬೈ ಮಾಡಿದ್ರೆ, ಯಾರಾದ್ರೂ ಆ ಟೈಮ್ ನಲ್ಲಿ ಕೆಜಿ ಗಟ್ಟಲೆ ಚಿನ್ನವನ್ನ ಖರೀದಿ ಮಾಡಿ ಇಟ್ಟಿದ್ರೆ ಈಗ ಅದು ಕೋಟಿ ಕೋಟಿ ಬೆಲೆಯನ್ನ ಬಾಳುತ್ತೆ. ಮಿಲೇನಿಯರ್ ಆಗಿ ಬಿಡ್ತಾರೆ. ಚಿನ್ನದ ಒಡವೆಯ ಶೇಖರಣೆ ಮಾಡಿದವರು ಇಂದಿಗೆ ನಿಜಕ್ಕೂ ಕೂಡ ಮಿಲೇನಿಯರ್ ಆಗಿ ಬಿಡ್ತಾರೆ. ಮುಂದಿನ ತಿಂಗಳುಗಳಲ್ಲಿ ಚಿನ್ನಕ್ಕೆ ಬೇಡಿಕೆ ಇನ್ನಷ್ಟು ಹೆಚ್ಚಾಗುತ್ತೆ, ಆದ್ರೆ ಪೂರೈಕೆ ಕಂಪ್ಲೀಟ್ ಆಗಿ ನಿಂತು ಹೋಗುತ್ತೆ, ಬೆಲೆಯೂ ಏರಿಕೆ ಆಗುತ್ತೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಮುಖಾಮುಖಿ ಪರಿಸ್ಥಿತಿ ಚಿನ್ನದ ಬೆಲೆಗಳ ಮೇಲೆ ಗಮನಾರ್ಹವಾದಂತ ಪರಿಣಾಮ ಬೀರ್ತಿರೋದೇ ಈ ಚಿನ್ನದ ಬೆಲೆ ಮೇಲೆ ಏರಿಕೆ ಜಾಸ್ತಿ ಆಗ್ತಾ ಇರೋದು. ಹಾಗೆ ರಷ್ಯಾ ಮತ್ತೆ ಉಕ್ರೇನ್ ನಡುವಿನ ಯುದ್ಧ ಕೂಡ ಚಿನ್ನದ ಬೆಲೆಯನ್ನ ಜಾಸ್ತಿ ಮಾಡ್ತಾ ಇದೆ. ಹಾಗೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಆಗಿರುವಂತಹ ಕಾರಣವೂ ಕೂಡ ಒಂದು ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಆಗ್ತಾ ಇದೆ. ಹಾಗಾದ್ರೆ ಚಿನ್ನಾಭರಣಗಳನ್ನ ಹೊಂದಿರುವಂತಹ ಹೈಯೆಸ್ಟ್ ರಾಷ್ಟ್ರಗಳು ಅಂತ ನೋಡಿದ್ರೆ ಅದು ಭಾರತ ಮತ್ತು ಚೈನಾ. ನಮ್ಮ ದೇಶದಲ್ಲಿ ಮತ್ತು ರಷ್ಯಾ ಏನು ಚೀನಾ ದೇಶದಲ್ಲಿ ಅತಿ ಹೆಚ್ಚು ಒಡವೆಗಳ ಮೇಲೆ ಇನ್ವೆಸ್ಟ್ ಮಾಡೋರು ಜಾಸ್ತಿ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತು ಸಾವಿರ ದಾಟಿತ್ತು. ಇದೀಗ ಚಿನ್ನದ ಬೆಲೆಯಲ್ಲಿ ಬೆಳ್ಳಿ ಬೆಲೆಯು ಕೂಡ ಒಂದು ಲಕ್ಷ ದಾಟಿದೆ. ಇವೆರಡೂ ಕೂಡ ಒಂದಕ್ಕೊಂದು ಕಾಂಪಿಟೇಷನ್ ಎನ್ನುವಂತೆ ಬೆಳೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಭಾರತದಲ್ಲಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಬ್ರಿಟಿಷರು ಭಾರತದಿಂದ ಹೋದ್ರು, ಆ ಸಂದರ್ಭದಲ್ಲಿ ಹತ್ತು ಗ್ರಾಂ ಚಿನ್ನಕ್ಕಿದ್ದಂತಹ ಬೆಲೆ ಕೇವಲ ಐವತ್ತಾರು ರೂಪಾಯಿ, ಕೇವಲ ಐವತ್ತಾರು ರೂಪಾಯಿ. ಆದ್ರೆ ಇದೀಗ ಇದರ ಬೆಲೆ ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತಂದ್ರೆ ಊಹೆಯೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪ್ರಸ್ತುತ ಚಿನ್ನದ ಮೊತ್ತ ಈ ಮಟ್ಟಿಗೆ ಬರೋದಕ್ಕೆ ಕಾರಣ ಈ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಳೀತಾ ಇರುವಂತಹ ಇನ್ಫ್ಲೇಷನ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ದಶಕಗಳ ಕಾಲ ಏರಿಕೆ ಆದಂತಹ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಚಿನ್ನದ ಬೆಲೆ ಹತ್ತು ಗ್ರಾಮ್ಗೆ ನೂರ ಎಂಬತ್ನಾಲ್ಕು ರೂಪಾಯಿ ಇತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಂದ್ರೆ ನೈನ್ಟೀನ್ ನೈಂಟೀಸ್ ಅಂತ ನಾವು ನೈಂಟೀಸ್ ಅಂತ ಏನ್ ಹೇಳ್ತೀವಿ, ಆಗ ಮೂರ್ ಸಾವಿರದ ಇನ್ನೂರು ರೂಪಾಯಿಗಳಿತ್ತು ಹತ್ತು ಗ್ರಾಮ್ಗೆ. ಹಾಗೆ ಎರಡು ಸಾವಿರದಲ್ಲಿ ಎರಡು ಸಾವಿರದಲ್ಲಿ ಹತ್ತು ಗ್ರಾಮ್ ಚಿನ್ನದ ಬೆಲೆ ಕೇವಲ ನಾಲ್ಕು ಸಾವಿರದ ನಾನೂರು ರೂಪಾಯಿ ಆಗಿತ್ತು. ಅಂದ್ರೆ ಪರ್ ಗ್ರಾಮ್ಗೆ ನಾನೂರ ನಲವತ್ತು ರೂಪಾಯಿಗಳು ಅಷ್ಟೇ ಇತ್ತು. ಈಗ ಎರಡು ಸಾವಿರದ ಹತ್ತರಲ್ಲಿ ಹದಿನೆಂಟು ಸಾವಿರದ ಐನೂರು ರೂಪಾಯಿಗಳ ಆಗಿತ್ತು ಚಿನ್ನದ ಹತ್ತು ಗ್ರಾಮ್ನ ಬೆಲೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಮೂವತ್ನಾಲ್ಕು ಸಾವಿರವನ್ನ ತಲುಪಿತು. ನಂತರ ಒಂದಷ್ಟು ಮಟ್ಟಿಗೆ ಕುಸಿತವನ್ನ ಕಾಣಿತು ಚಿನ್ನದ ಬೆಲೆಯಲ್ಲಿ. ಎರಡ್ ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗಿತ್ತು. ಕೇವಲ ಈಗ ಹಿಂದೆ ಎಂಟು ವರ್ಷಗಳ ಹಿಂದೆ ಇಪ್ಪತ್ತೆಂಟು ಸಾವಿರ ಇದ್ದಂತ ಚಿನ್ನ ಇದೀಗ ಈ ಮಟ್ಟಿಗೆ ಬೆಳೆದಿದೆ. ಅಂದ್ರೆ ಚಿನ್ನದ ಬೆಲೆ ಒಂದು ಲಕ್ಷದ ಗಡಿಯನ್ನ ದಾಟಿದೆ. ಅಂದ್ರೆ ಇದು ನಿಜಕ್ಕೂ ಕೂಡ ಆಶ್ಚರ್ಯ. ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದವರು ಇದೀಗ ಮಿಲೇನಿಯರ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಚಿನ್ನದ ಬೆಲೆ ಏರಿಕೆ ಅಂತ ಕರಿಬಹುದು. ಈಗ ಚಿನ್ನವನ್ನ ಈ ಸಮಯದಲ್ಲಿ ಖರೀದಿ ಮಾಡೋದು ನಿಜಕ್ಕೂ ಕೂಡ ಬಹಳಾನೇ ಕಷ್ಟ. ಆದ್ರೆ ಈ ಹಿಂದೆ ಯಾರು ಖರೀದಿ ಮಾಡಿಟ್ಟಿದ್ರು ಅವರಿಗೆ ನಿಜಕ್ಕೂ ಕೂಡ ಇದು ಒಂದ್ ರೀತಿ ಜಾಕ್ಪಾಟ್ ಇದ್ದಂತೆ ಅಂತಾನೆ ಹೇಳ್ಬೋದು. ಹಾಗೆ ಮತ್ತೊಂದು ವಿಷಯ ಅಂತಂದ್ರೆ ಚಿನ್ನದ ಮೇಲಿನ ಇನ್ವೆಸ್ಟ್ಮೆಂಟ್ ಮುಂದೆ ಅವರಿಗೆ ಒಂದ್ ರೀತಿ ಡೆಪಾಸಿಟ್ ಇದ್ದಂತೆ, ಒಂದ್ ರೀತಿ ಫಿಕ್ಸೆಡ್ ಇದ್ದಂತೆ. ಅದಕ್ಕೆ ಅವರು ಯಾವುದೇ ರೀತಿ ಇಂಟ್ರೆಸ್ಟ್ ನ ಕಟ್ಟಲ್ಲ, ಅದೇ ಬೆಳ್ಕೊಂಡು ಹೋಗುತ್ತೆ. ಈ ರೀತಿಯಾಗಿತ್ತು ಚಿನ್ನದ ಬಗೆಗಿನ ಇನ್ಫಾರ್ಮೇಶನ್. ನೀವು ಕೂಡ ಚಿನ್ನ ಖರೀದಿ ಮಾಡ್ತಾ ಇದ್ರೆ ಚಿನ್ನದ ಬೆಲೆಯಲ್ಲಿ ಎಳ್ಳಷ್ಟು ಕೂಡ ಕಡಿಮೆ ಆಗಲ್ಲ. ಆದಷ್ಟು ಬೇಗ ಚಿನ್ನವನ್ನ ಖರೀದಿ ಮಾಡಿಟ್ಕೊಳ್ಳಿ. ಮುಂದೆ ಇದರ ಬೆಲೆ ಹನ್ನೆರಡು ಸಾವಿರದ ಗಡಿಯನ್ನು ಕೂಡ ದಾಟುತ್ತೆ ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದ.